ನಿರ್ದೇಶಕ ನೆಲ್ಸನ್ ದಿಲೀಪ್ ಕುಮಾರ್ ಅವರ ಡಾಕ್ಟರ್ ಮತ್ತು ಜೈಲರ್ ಚಿತ್ರಗಳಲ್ಲಿ ಹಾಸ್ಯ ನಟನಾಗಿ ನಟಿಸುವ ಮೂಲಕ ಪ್ರಖ್ಯಾತಿ ಪಡೆದಿದ್ದ Redin Kingsley ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ತಮಿಳು ಚಿತ್ರದಲ್ಲಿ ನಟ Redin Kingsley ಸಖತ್ ಮಿಂಚಿದ್ದಾರೆ. ಅಂದಹಾಗೆ ರೆಡ್ಡಿಂಗ್ ಜನಪ್ರಿಯ ಧಾರಾವಾಹಿ ನಟಿ ಸಂಗೀತಾ ಅವರನ್ನ ವಿವಾಹವಾಗಿದ್ದಾರೆ. ಸನ್ ಟಿವಿಯ ಜನಪ್ರಿಯ ಧಾರಾವಾಹಿಯಲ್ಲಿ ನಟಿ ಸಂಗೀತಾ ಅಭಿನಯಿಸುತ್ತಿದ್ದಾರೆ. Redin Kingsley ಅವರ ಸ್ನೇಹಿತ ಖ್ಯಾತ ನಟ ಹಾಗೂ ನೃತ್ಯಗಾರ ಸತೀಶ್ ಅಭಿನಂದನೆಗಳನ್ನು ಸಲ್ಲಿಸಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ ಮತ್ತು ಇದು ಚಿತ್ರದ ಸೆಟ್ ಅಲ್ಲ, ಇದು ನಿಜ ಅಂತ ಅವರು ತಮ್ಮ ಪೋಸ್ಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ನಟ ಅಜಿತ್ ಅವರ 1998ರ ಹಾವಾ ವರುವಾಲ ಚಲನಚಿತ್ರದಲ್ಲಿ ಡ್ಯಾನ್ಸರ್ ಆಗಿ ಪಾದಾರ್ಪಣೆ ಮಾಡಿದ Redin Kingsley ಅವಳಿಕ ಚೆನ್ನೈ ಮತ್ತು ಬೆಂಗಳೂರು ಸೇರಿದಂತೆ ಹಲವು ನಗರಗಳಲ್ಲಿ ಕಾರ್ಯಕ್ರಮ ಸಂಯೋಜಕರಾಗಿ ಕೆಲಸ ಮಾಡಿದರು. ಇದಾದ ನಂತರ Redin Kingsley ಡಾಕ್ಟರ್, ಜೈಲರ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ಇತ್ತೀಚೆಗೆ ನಯನತಾರ ಅಭಿನಯದ ಅನ್ನಪೂರ್ಣಿಮಾ ಮತ್ತು ಸತೀಶ್ ಅವರ ಕಂಜುರಿಂಗ್ ಕಣ್ಣಪ್ಪನಲ್ಲಿ ನಟಿಸಿದ್ದಾರೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.